ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇಪ್ಪತ್ತೊಂದು ದಿನಗಳಲ್ಲಿ ನೀವು ಮಾಡುವಂತಹ ಸರಳ ಪರಿಹಾರವು ಯಾವುದು ಅಂತಂದರೆ, ನೀವು ಕೊಟ್ಟಿರುವಂತಹ ಹಣಕಾಸು ಬರದೇ ಇದ್ದಂತಹ ಸಂದರ್ಭದಲ್ಲಿ ಮೊದಲನೇ ಕಾನ್ಸೆಪ್ಟು. ಎರಡನೇದಾಗಿ, ಪ್ರತಿ ಬಾರಿಯೂ ಏನೋ ಒಂದು ರೀತಿಯ ಮನೆಯಲ್ಲಿ ದಾರಿದ್ರ್ಯ, ಎಷ್ಟೇ ತಂದರೂ ಸಾಕಾಗದೇ ಇದ್ದಂತಹ ಸಂದರ್ಭದಲ್ಲಿ ಮಾಡುವಂತಹ ಹಣಕಾಸಿನ ಸಮಸ್ಯೆಗೆ ಪರಿಹಾರ ಅಂತ ಇವತ್ತು ಹೇಳುವಂಥದ್ದು ವಿಚಾರ. ಇದರಲ್ಲಿ ಏನು ಮಾಡಬೇಕು ಅಂತಂದರೆ, ಸತತವಾಗಿ ಇಪ್ಪತ್ತೊಂದು ದಿನಗಳ ಕಾಲ ನಿಮ್ಮ ಮನೆಯ ಉತ್ತರ ದಿಕ್ಕಿಗೆ ಒಂದು ಸಣ್ಣದಾಗಿರುವಂತಹ ಹಣತೆ, ಹಣತೆ ಎಂದಾಗ ಮಣ್ಣಿನ ದೀಪ ಅಂತ ನಾವೇನು ಹೇಳ್ತೀವಿ, ಆ ಮಣ್ಣಿನ ದೀಪದಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಸತತವಾಗಿ ತುಪ್ಪದ ದೀಪವನ್ನು ಹಚ್ಚಬೇಕು. ಆ ದೀಪವನ್ನು ಹಚ್ಚಬೇಕಾದ್ರೆ ನೀವೇನು ಮಾಡಬೇಕು ಅಂತಂದರೆ, ಅದಕ್ಕೆ ಎರಡು ಲವಂಗವನ್ನು ಹಾಕಬೇಕು. ಆ ಲವಂಗವನ್ನು ಹಾಕಿ ಮೊದಲಿಗೆ ನಿಮ್ಮ ಕುಲದೇವರು ಅಂತ ಏನು ಹೇಳ್ತೀವಿ, ಆ ಕುಲದೇವರ ಮೊರೆ ಹೋಗಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹಣಕಾಸಿನಲ್ಲಿ ಅಭಿವೃದ್ಧಿ ಹಾಗೂ ನಿಂತಿರುವಂಥ ಹಣ, ಅಂದರೆ ಕೊಟ್ಟು ನಿಂತಿರುವಂಥ ಹಣ ನಿಮ್ಮ ಮನೆಗೆ ಬರಲಿಕ್ಕೆ ಶುರುವಾಗುತ್ತೆ ಅಂತ ಈ ಪ್ರಯತ್ನವನ್ನು ನೀವು ಸತತವಾಗಿ ಇಪ್ಪತ್ತೊಂದು ದಿನ ಮಾಡಿ ಅಂತ ಹೇಳ್ತೀನಿ. ಆ ನಂತರದಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. Thank you.